Audio Jungle.
ಆತ್ಮೀಯ ಸ್ನೇಹಿತರೆ, ಇವತ್ತು ಒಂದು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನ ತಹಶೀಲ್ದಾರ್ ಅವರ ಮುಖಾಂತರ ಮಾಡ್ತಾ ಇದ್ದೇವೆ. ವಿಚಾರ ಏನಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ರಾಷ್ಟ್ರೀಕೃತ ಬ್ಯಾಂಕ್ಗಳು ಮತ್ತು ಖಾಸಗಿ ಬ್ಯಾಂಕ್ಗಳಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳು ಮತ್ತು ವ್ಯವಸ್ಥಾಪಕ ಮ್ಯಾನೇಜರ್ಗಳನ್ನ ಕನ್ನಡಿಗರನ್ನು ನೇಮಕ ಮಾಡಿ ಅಂತ ಇರ್ತಕ್ಕಂಥ ಎಂಬತ್ತು ಎಂಬತ್ತೆಂಟು ಶೇಕಡ ರಾಜ್ಯದಿಂದ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ಬೇರೆ ರಾಜ್ಯದಿಂದ ಬಂದಿರತಕ್ಕಂಥವ್ರು. ನಾವು ಯಾರು ರೈತರು ಹೋದ್ರೆ ಅವರಿಗೆ ಕನ್ನಡ ಬರಲ್ಲ, ನಮಗೆ ಅವನ ಭಾಷೆ ಬರಲ್ಲ, ಸಂಯಮ ಸಂವಹನದ ಕೊರತೆಯಾಗಿ ನಾನಾ ಅನಾಹುತಗಳ ಕಾರಣ ಆಗುತ್ತೆ. ಮತ್ತು ನಾಲ್ಕೈದು ದಿನ, ಒಂದು ವಾರ, ತಿಂಗಳಾದ್ರೂ ಕೂಡ ರೈತರ ಕೆಲಸ, ಗ್ರಾಹಕನ ಕೆಲಸ ಆಗ್ತಾ ಇಲ್ಲ. ಕನ್ನಡ ನಾಡಿನಲ್ಲಿ ಕನ್ನಡಿಗರನ್ನ ಆಯ್ಕೆ ಮಾಡಿ ಕನ್ನಡಿಗರ ಕೆಲಸ ಕೊಡಿ. ಎಲ್ಲ ರಾಜ್ಯ ಜಿಲ್ಲಾದ್ಯಂತ ಲೀಡ್ ಬ್ಯಾಂಕ್ ಮುಖ್ಯಸ್ಥರಿಗೆ ಪತ್ರ ಬರೆದು ಅಥವಾ ಒಂದು ಮೀಟಿಂಗ್ ಕರೆದು ಎಲ್ಲ ಬ್ಯಾಂಕ್ಗಳಲ್ಲೂ ಕನ್ನಡಿಗರನ್ನ ಕೆಲಸ ಕೊಡಬೇಕು, ಮ್ಯಾನೇಜರ್ಗಳನ್ನ, ಮತ್ತು ಏನು ಅಲ್ಲಿ ಚೆಕ್ ಬರೆಯೋಕ್ಕೆ ಯಾರಾದ್ರೂ ಒಬ್ಬರನ್ನ ಇಡಬೇಕು. ಇಲ್ಲದೆ ಹೋದಲ್ಲಿ ಅನೇಕ ಗೃಹಿಣಿಯರು, ವೃದ್ಧರು ಅವ್ರಿಗೆ ಬರೆಯೋಕ್ಕೆ ಬರಲ್ಲ, ಅಂಥವ್ರೆಲ್ಲ ಬರ್ತಾರೆ. ಅಂಥವ್ರಿಗೆಲ್ಲ ಬರ್ದಾಕಿ ಇನ್ನೊಬ್ರಿಗೆ ಅವಲ ಅವಲಂಬಿಸ್ಬೇಕು. ಅದರಿಂದ ಅಂಥ ಕೆಲಸ ಆಗಬಾರ್ದು. ಎಲ್ಲರೂ ಕೂಡ ಅಲ್ಲಿ ಯಾರೋ ಒಬ್ರು ಪ್ರತಿ ಬ್ಯಾಂಕಲ್ಲಿ ಒಬ್ಬರನ್ನ ಬರೆಯೋಕ್ಕೆ, ಚೆಕ್ ಬರೆಯೋಕ್ಕೆ ಮತ್ತು ಇನ್ನಿತರ ಯಾವ್ದಾರ ಒಂದು ಬರೆಯೋ ಕೆಲಸಗಳಿದ್ರೆ ಬರೆಯೋಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಹಶೀಲ್ದಾರ್ ಅವರ ಮುಖಾಂತರ ಮನವಿ ಮಾಡ್ತೀವಿ. ಇಲ್ಲದೆ ಹೋದಲ್ಲಿ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ರಾಜ್ಯದಂತ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಬಯಸ್ತೀನಿ. ಶಶಿಕುಮಾರ್ ಗೌಡ, ಸಾಮಾಜಿಕ ಹೋರಾಟಗಾರ, ಭದ್ರಾವತಿ.